ಮಾಜಿ ಗೃಹ ಸಚಿವ ಚೌಡಾರೆಡ್ಡಿ ಅವರ ಅಭಿಮಾನಿಗಳ ಬಳಗ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು 21 ಫೆಬ್ರವರಿ 2025ರಂದು ಆಯೋಜಿಸಲಾಗಿದೆ.
ಚಿಂತಾಮಣಿ ನಗರದ ಮಾಳಪಲ್ಲಿ ಬಡಾವಣೆಯಲ್ಲಿರುವ ಸಚಿವರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಾಣಿಜ್ಯ ನಗರಿ ಎಂದೇ ಪ್ರಖ್ಯಾತವಾಗಿರುವ ಚಿಂತಾಮಣಿ ಕ್ಷೇತ್ರದಲ್ಲಿ ಕಳೆದ 9 ದಶಕಗಳಿಂದ ರಾಜಕೀಯ, ಶೈಕ್ಷಣಿಕ, ಆಧ್ಯಾತ್ಮಿಕ ಮತ್ತು ಜನಪರ ಹೋರಾಟಗಳ ಮೂಲಕ ಚಿಂತಾಮಣಿ ಸೇರಿದಂತೆ ಅವಿಭಜಿತ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಗತಿಗೆ ದುಡಿದಿರುವ ಧೀಮಂತ ನಾಯಕ ದಿವಂಗತ ಆಂಜನೇಯ ರೆಡ್ಡಿ ಅವರ ಸುಪುತ್ರರಾದ ಚೌಡರೆಡ್ಡಿ ಅವರು ತಮ್ಮ ತಂದೆಯವರ ದಾರಿಯಲ್ಲಿ ಮುನ್ನಡೆದು ಶಾಸಕರಾಗಿ, ರಾಜ್ಯದ ನಗರಾಭಿವೃದ್ಧಿ ಸಚಿವರಾಗಿ, ಗೃಹ ಸಚಿವರಾಗಿ ರಾಜ್ಯಕ್ಕೆ ವಿಶೇಷ ಕೊಡುಗೆ ನೀಡಿರುವುದು ಸ್ತುತ್ಯರ್ಹ. ಚೌಡರೆಡ್ಡಿಯವರ 88ನೇ ಹುಟ್ಟುಹಬ್ಬವನ್ನು ಸಾರ್ಥಕ ರೀತಿಯಲ್ಲಿ ಆಚರಿಸಬೇಕೆಂಬ ಉದ್ದೇಶದಿಂದ ದಾಖಲೆ ಮಟ್ಟದ ಬೃಹತ್ ಮತದಾನ ಶಿಬಿರವನ್ನು ಆಯೋಜಿಸಲಾಗಿದೆ ಅಂತ ವಿವರಿಸಿದರು.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಸುಧಾಕರ್ ಸರ್ ಅವರಿಗೆ ಮತ್ತೆ ಅವರ ಸಹೋದರರಾದಂತಹ ಬಾಲಾಜಿ ಸರ್ ಅವರಿಗೆ ನಾವು ಮನವಿ ಮಾಡಿದ್ವಿ. ಅವ್ರಿಗೆ ಒಂದು ಮನವಿ ಮಾಡಿದಾಗ, ಸರ್, ನಾವೊಂದು ಚಿಕ್ಕಬಳ್ಳಾಪುರದಲ್ಲಿ ವರ್ಷಕ್ಕೆ ಒಂದು 10,000 ಯೂನಿಟ್ ಬೇಕಿದೆ, ಸಂಗ್ರಹ ಆಗ್ತಾ ಇರೋದು 7,000 ಯೂನಿಟ್ ಅಷ್ಟೇ ಸಂಗ್ರಹ ಆಗ್ತಾ ಇದೆ, ತಾವು ದಯವಿಟ್ಟು ಒಂದು ಬೃಹತ್ ರಕ್ತದಾನ ಶಿಬಿರವನ್ನ ಆಯೋಜನೆ ಮಾಡಿ. ಈಗಾಗಲೇ ಕೆವಿ ಟ್ರಸ್ಟ್ ಮಾಡ್ತಿದ್ದಾರೆ, ಸುಮಾರು 2,300 ಯೂನಿಟ್ ಕಳೆದ ಬಾರಿ ಮಾಡಿದ್ದಾರೆ ಅಂತ ಹೇಳಿ ಅವರು. ಇದಕ್ಕೆ ನಾನು ನಿಜವಾಗ್ಲೂ ಡಾಕ್ಟರ್ NC Sudhakar sir ಮತ್ತೆ ಬಾಲಾಜಿ ಅವರನ್ನ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಇದರಿಂದ ಅತ್ಯಂತ ಪ್ರತಿಷ್ಠೆಯಾಗಿ ತಗೊಂಡು, ಇದಷ್ಟೇ ಅಲ್ಲ, ರಾಷ್ಟ್ರೀಯ ಬುಕ್ ಆಫ್ ರೆಕಾರ್ಡ್ನಲ್ಲಿ, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ರಕ್ತದಾನವನ್ನ 12 ಗಂಟೆ ಅವಧಿಯಲ್ಲಿ 3,000 ಯೂನಿಟ್ ಸಂಗ್ರಹಿಸುವಂತಹ ಒಂದು ದಾಖಲೆ, ಐತಿಹಾಸಿಕ ತೀರ್ಮಾನ ತಗೊಂಡು ಮುಂದುವರಿತಿದ್ದಾರೆ. ಅವರೊಂದು ಮಾತು ಹೇಳಿದ್ರು, ಚಿಕ್ಕಬಳ್ಳಾಪುರ ಚಿಂತಾಮಣಿ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆಗಬೇಕು, ಚಿಂತಾಮಣಿ ಹೆಸರು ಈ ದೇಶದ ಗಮನವನ್ನ ಸೆಳೀಬೇಕು ಅಂತ ಒಂದು ಕೆಲಸಕ್ಕೆ ಮುಂದಿಟ್ಟಿದ್ದಾರೆ. ಅದರಲ್ಲೂ ಕೂಡ 9 ದಶಕಗಳ ಕಾಲ ರಾಜಕೀಯ ಕ್ಷೇತ್ರದಲ್ಲಿ ಅಧ್ಯಾತ್ಮ, ಶಿಕ್ಷಣ.
ಈ ಸಂದರ್ಭದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಇದಿಷ್ಟು.